ಎಲ್ಲರಿಗೂ ನಮಸ್ಕಾರ. ಸೆವೆಂಟೀನ್ತ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ಗೆ ಆರ್ಗನೈಸ್ ಮಾಡಿರೋ ಎಲ್ಲ ಆರ್ಗನೈಸರ್ಸ್ಗೂ thank you. And ನಮ್ಮ ಸಿನಿಮಾ ಫೈರ್ ಫ್ಲೈ ಇವತ್ತು ಸ್ಕ್ರೀನಿಂಗ್ ಇತ್ತು. ಆ್ಯಂಡ್ ವೆರಿ ಹ್ಯಾಪಿ because ಒಂದು ರೆಕಗ್ನಿಷನ್ ಅನ್ನೋ ಸಿಕ್ತು ಈ ಸಿನಿಮಾಗೆ. And lot of other international films ಜೊತೆ ನಮ್ಮ ಕನ್ನಡ ಸಿನಿಮಾ ಭಾಳಷ್ಟು ಸಿನಿಮಾಗಳು ಪಾರ್ಟಿಸಿಪೇಟ್ ಮಾಡಿದೆ. ಅದರಲ್ಲಿ ನಮ್ಮದು ಒಂದಿರೋದು ತುಂಬ ಖುಷಿ ಆಯಿತು. ಆ್ಯಂಡ್ ಏನು ಹೇಳೋದು, very happy about the event and everything. Thank you.
Hi, ಎಲ್ಲರಿಗೂ ನಮಸ್ಕಾರ. ಆ, ವಂಶಿ ಹೇಳ್ದಂಗೆ ತುಂಬ ಖುಷಿ ಆಗ್ತಾ ಇದೆ ಫುಲ್ ಟೀಮ್ಗೆ, and amongst so many international films and Indian films ನಮ್ಮದು ಒಂದು ಸೆಲೆಕ್ಟ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. So thank you.
Actually ಇಷ್ಟು ವರ್ಷ ಫಿಲ್ಮ್ ಫೆಸ್ಟಿವಲ್ಸ್ ಅಟೆಂಡ್ ಮಾಡಿ ನಮ್ದೊಂದು ಸಿನಿಮಾ ಇಲ್ಲಿ ಸ್ಕ್ರೀನಿಂಗ್ ಆಗೋದು is very happy moment, and thank you, thank you everybody for making it. Thank you.
ಇದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಆರ್ಗನೈಸರ್ಸ್ಗೆ, ಆಮೇಲೆ ಆ, ಸಾಧು ಕೋಕಿಲ ಸರ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಡಬೇಕಾದ್ರೆ ಫಿಲ್ಮ್ ಫೆಸ್ಟಿವಲ್ಗೆ ಮಾಡಬೇಕು ಅನ್ನೋ ಒಂದು ಯೋಚನೆ ಏನಾದರೂ ಇತ್ತಾ, ಅಥವಾ ಆವಾಗ ಇರುವಂತ ಯೋಚನೆಗೂ ಈಗ ಬರ್ತಿರುವಂತ ರೆಸ್ಪಾನ್ಸ್ಗೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಬೇಸಿಕಲಿ ಎಲ್ಲ ಸಿನಿಮಾ ಮಾಡೋದು ಹಣಕ್ಕೆ, ಮನೆಗೆ. ಸೊ ಆ್ಯಂಡ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ that film ಫೆಸ್ಟಿವಲ್ಗೆ ನಮ್ಮ ಸಿನಿಮಾ ಸೆಲೆಕ್ಟ್ ಆಗುತ್ತೆ ಅಂತ. ಆ್ಯಂಡ್ ವೆರಿ ಹ್ಯಾಪಿ, ಥಿಯೇಟ್ರಲ್ಲಿ ಬಂದಾಗ ಕೂಡ ಒಳ್ಳೆ ರೆಸ್ಪಾನ್ಸ್ ಇತ್ತು, ಓ ಟಿ ಟಿಗೆ ಬಂದಾಗೂ ಒಳ್ಳೆ ರೆಸ್ಪಾನ್ಸ್ ಇತ್ತು. ನಮ್ಮ ಸಿನಿಮಾ ಅಮೆಝಾನಲ್ಲಿದೆ, ಇನ್ ಕೇಸ್ ನೀವು ಯಾರಾದರೂ ಇಲ್ಲಿ ಮಿಸ್ ಆಗಿದ್ರೆ, ಸ್ಕ್ರೀನಲ್ಲಿ ಮಿಸ್ ಆಗಿದ್ರೆ ಅಲ್ಲಿ ನೋಡ್ಬೋದು. ಆ್ಯಂಡ್ ನೆಕ್ಸ್ಟ್ ಸ್ಕ್ರೀನಿಂಗು ಫೆಬ್ರವರಿ ಸೆಕೆಂಡ್ ಇದೆ, ಶೆಡ್ಯೂಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. Thank you and very happy and ತುಂಬ ಖುಷಿ ಆಗುತ್ತೆ ಸರ್. ಆ್ಯಂಡ್ ಜನ ರೆಸ್ಪಾನ್ಸು ಆ್ಯಂಡ್ ಎವ್ರಿ ಟೈಮ್ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ಸ್ಕ್ರೀನ್ ಮೇಲೆ ಪ್ಲೇ ಆಗ್ತಿರೋದು ನೋಡೋದೇ ಒಂದು it's A second opportunity ಅನ್ನೋ ಥರ ಫೀಲ್ ಆಯ್ತು ನನಗೆ. ಯಾ,
ಸಿನಿಮಾ ಅಂತ ಈಗ ಇದು ಬಹುಶಃ ಫಿಲ್ಮ್ ಫೆಸ್ಟಿವಲ್ಗೆ ನಾವು ಆಡಿಯನ್ಸ್ ಬರುವಂತವ್ರು ಬೇರೆ ತರ ಇರ್ತಾರೆ. ಈಗ ಎಲ್ಲಾ ರೀತಿಯ ಆಡಿಯನ್ಸ್ ನೀವೀಗ ಟಚ್ ಮಾಡಿದೀವಿ. ಸೊ ಇಲ್ಲಿ ಬಂದಾಗ ಆಡಿಯನ್ಸ್ ನ ರಿಯಾಕ್ಷನ್ ಹೇಗಿತ್ತು, ಏನು?
very happy sir. And I always feel film festival audience ಅವರು ಹೇಗೆ ಅಂದರೆ ಅವರು ಸಿನಿಮಾಗಿಂತ ಆರ್ಟ್ ಜಾಸ್ತಿ ನೋಡ್ತಾರೆ. ಆ್ಯಂಡ್ ಅದೊಂಥರ ನಮ್ಗೆ ಎನ್ಕರೇಜ್ಮೆಂಟ್ ಥರ, so that we don't get commercial in our life. So ಕಲೆಗೆ ಜಾಸ್ತಿ ಬೆಲೆ ಇದೆ ಇಲ್ಲಿ. And very happy sir, very happy. ಮಾತುಕತೆಯಲ್ಲಿದೆ sir. And next project very soon I will be announcing it. And ಅಷ್ಟೇ, thank you.